ಬರಕ್ಕ ಒಳಗೆ ಬರ್ರಿ, ಕೂಕ ಬರ್ರಿ. ಜಯಕುಮಾರ ಬಾರಪ್ಪ. ಅಜ್ಜಿ ಬನ್ನಿ, ಕೂತ್ಕೊಳ್ರಿ, ಕೂಕಳಕ್ಕ.
ಬಾರಪ್ಪ ಜಯ, ಈ ಕಡೆ ಕೂಕ ಬಾ ಚೇರ್ ಮೇಲೆ.
ಮಂಗಳ, ನೀರು ಕೊಡು.
ಸಾಕೇನಮ್ಮ? ಹ್ಞೂ, ಸಾಕಣಮ್ಮ. ಹಾಕ್ಲೇನಪ್ಪ ಇನ್ನೊಂದೆರಡು?
ಬೇಡ ಆಂಟಿ, ಸಾಕು ಸಾಕು. ಮಂಗಳ, ಟೀನಾ ಕಾಪಿನ ತಗೊಂಬರಮ್ಮ.
ಏ ನೆಂಟ್ರೆ, ಬೇಡ ಸುಮ್ಕಿರ್ರಿ. ಮಂಗಳಮ್ಮ ಬಾರಮ್ಮ, ಬೇಡ ಕುಡಿಯಲ್ಲ ನಾವು ಕಾಪಿ ಟೀ ಏನು ಬೇಡ ಬಾ. ಅಲ್ಲ ಕಣಮ್ಮ, ಒಂಚೂರು ಟೀನ ಕಾಪಿನ ಏನಾನ ತಗೊಂಬರ್ತೀನಿ, ಕುಡೀರಿ. ಏನು ಬೇಡನೇ, ಯಾ ಕಾಪಿನೂ ಬೇಡ, ಯಾ ಟೀನೂ ಬೇಡ, ಎಲ್ಲ ಕುಡ್ಕೊಂಬಂದಿದೀವಿ ನಾವು. ಸುಮ್ಮನೆ ಮನೆಗೆ ಬಂದಿದ್ದು. ಎಲ್ಲಿ ಹುಡುಗಿ ಕಾಣ್ತಾ ಇಲ್ವಲ್ಲ? ಅವಳು ಸೋಬಿ ಕಾಲೇಜ್ಗೆ ಹೋಗೋಳು, ಇನ್ನೇನ್ ಬಂದ್ಬಿಡ್ತಾಳೆ ಕಣಮ್ಮ ಇವಾಗ. ಹ್ಞೂ, ಟೈಮ್ ಆಯ್ತು, ಇನ್ನೇನ್ ಬರೋ ಹೊತ್ತು ಬರ್ತಾಳೆ ಇವಾಗ. ಹೌದೇ, ಇವತ್ತು ಕಾಲೇಜ್ಗೆ ಹೋಗವಳೇನು? ಹ್ಞೂ ಕಣಮ್ಮ, ಹೋಗ್ಯವಳೆ. ಬರ್ಲಿ ಬರ್ಲಿ, ನಿಧಾನಕ್ಕೆ ಬರ್ಲಿ. ಅಪ್ಪಯ್ಯ ಜಯಕುಮಾರ, ಒಂದ್ ಈಟ್ ಕುಡಿಯಪ್ಪ ಕಾಪಿನ ಟೀ ಏನನ. ಹಾಲು ಕಾಯ್ಸ್ಕೊಂಬರ್ಲೇನಪ್ಪ ಹೋಗ್ಲಿ.
ಲೇ ಮಂಗಳ, ಆ ಬಾದಾಮಿ ಪೌಡ್ರ್ ಐತಲ್ಲ, ಹಾಕ್ಬಿಟ್ಟು ಕಾಯ್ಸ್ಕೊಂಬರೋಗು, ಕುಡಿತಾರೆ. ಆಂಟಿ, ನಿಜವಾಗ್ಲೂ ನಾನು ಏನು ಕುಡಿಯಲ್ಲ ಆಂಟಿ, ಕಾಫಿ ಟೀ ಎಲ್ಲ ಏನು ಬೇಡ, ದಯವಿಟ್ಟು ಸುಮ್ಮನೆ ರೀ, ಏನು ಬೇಡ.
ಅಯ್ಯ ಸುಮ್ಕಿರಪ್ಪ, ಮಳೆ ಬರೋ ಈ ಥಂಡಿ ಹೊತ್ನಾಗ ಏನು, ಒಂದ್ ಲೋಟ ಹಂಗ್ ಕಾಫಿ ಕುಡೀರಿ. ಟೀನ ಕಾಪಿನ ಕಾಯ್ಸ್ಕೊಂಬತ್ತೀನಿ, ಒಂದೊಂದು ಈಟಿಟ್ ಕುಡೀರಿ, ಸ್ಯಾನೆ ಏನ್ ಕುಡಿಬೇಡ್ರಿ.
ಮಂಗಳ, ಕೇಳೋದೇನು, ಹೋಗಮ್ಮ ಮಾಡ್ಕೆಂಬ.
ಕುತ್ಕೊಳ್ರಪ್ಪ. ನಿಮ್ಮ ಹೆಸರೇನು ಗೊತ್ತಾಗ್ಲಿಲ್ಲ ನನ್ಗೆ.
ರಾಮಕೃಷ್ಣ ಅಂತ ಕಣಮ್ಮ.
ಕೂಕಳಪ್ಪ, ಕುತ್ಕ.
ನೀವು ಬಂದಿದ್ದು ಸಂತೋಷನೇ ಕಣಮ್ಮ. ದಿಢೀರಂತ ಬಂದ್ಬಿಟ್ಟಿದ್ದೀರಲ್ಲ, ಒಂದು ಫೋನನ್ನ ಮಾಡ್ಬೋದಲ್ವೇ?
ಅಯ್ಯೋ, ಬೆಳಗಿಂದ ನನ್ನ ಮಗನ ಹೇಳ್ದ ಕಣಪ್ಪ, ಫೋನ್ ಮಾಡ್ರಿ, ಫೋನ್ ಮಾಡ್ಕೊಂಡು ಹೋಗ್ರಿ ಅಂತೇಳಿ. ನಾನೇ ಸುಮ್ಮನೆ ಏನಕ್ಕೆ ಫೋನ್ ಗೀನೆಲ್ಲ ಏನಕ್ಕಪ್ಪಯ್ಯ, ಸುಮ್ಮನೆ ಬರ್ತೀವಿ ಅಂತೇಳಿ ಬಂದೆ ಅಷ್ಟೇ.
ಸರಿ ಕಣಮ್ಮ, ಏನಾದರೂ ಕೆಲಸ ಇತ್ತೇನಮ್ಮ ಈ ಕಡೆ?
ಅಯ್ಯ, ನಮ್ಗೆ ಏನು ಕೆಲಸ ಇರ್ತತೆ ಈ ಕಡೆಗೆ, ನಮ್ಮ ಹುಡುಗಿ ನೋಡ್ಕೊಂಡು ಹೋಗೋಣ ಅಂತಾನೆ ಬಂದ್ವಿ.
ಓ ಹೌದಲ್ವೇ, ನೀವು ನೋಡಿರ್ಲಿಲ್ಲ ಅಲ್ವೇ ನಮ್ಮ ಹುಡುಗಿನ?
ಇಲ್ಲ ಕಣಪ್ಪಯ್ಯ, ಅದಕ್ಕೆ ನಮ್ಮ ಹುಡುಗಂಗೆ ಸ್ಯಾನೆ ಹಿಂಸೆ ಕೊಟ್ಬಿಟ್ಟಿದೀನಿ ನೆನ್ನೆಗಿಂತ, ಬಾರಪ್ಪ ಒಂದ್ಸತಿ ನೋಡ್ಕೊಂಬರೋಣ ಅಂತೇಳಿ. ಹಂಗನು ನನ್ನ ಮಗ ಎಂಗೇಜ್ಮೆಂಟ್ ಇನ್ನೇನು ಹತ್ರನೇ ಬಂದೈತೆ, ಅವಾಗಲೇ ನೋಡ್ಕೊಂಡ್ರೆ ಆಗತ್ತೆ ಬಿಡಮ್ಮ ಅಂತ ಹೇಳ್ತಿದ್ದ. ನಮಗ್ ಜೀವ ತಡಿಬೇಕಲ್ಲ.
ಓ ಅದಕ್ಕೆ ಬಂದ್ಬಿಟ್ರಿ ಏನು ಮೊಮ್ಮಗನ ಕರ್ಸ್ಕೊಂಡು ಬೆಂಗಳೂರಿಂದ? ಹ್ಞೂ ಅಂಕಲ್, ನಿನ್ನೆಯಿಂದ ಫೋನು ನಮ್ಮ ಅಜ್ಜಿದು, ಬಾರಪ್ಪ ಹುಡುಗಿ ಮನೆಗೆ ಕರ್ಕೊಂಡೋಗು ಕರ್ಕೊಂಡೋಗು ಅಂತ. ಅದಕ್ಕೆ ಇನ್ನೇನು ಮಾಡೋದು, ಕರ್ಕೊಂಡು ಬಂದೆ. ಹೋಗ್ಲಿ ಬಿಡಪ್ಪ ಜಯಕುಮಾರ, ಮತ್ತೀಗ ಇನ್ನೇನು ನೀನು ರಜಾ ಹಾಕೊಂಬಿಡಪ್ಪ, ಇನ್ನೇನು ಎಂಗೇಜ್ಮೆಂಟ್ ಹತ್ರ ಬಂತಲ್ಲ. ಹ್ಞೂ, ಇರಲಿ ಬಿಡಿ ಅಂಕಲ್.
ಓ, ಆಮೇಲೆ ಕೆಲಸ ಕಾರ್ಯಗಳೆಲ್ಲ ಹೆಂಗ್ ನಡೀತಾವಪ್ಪ ನಿಶ್ಚಿತಾರ್ಥಕ್ಕೆ?
ಇನ್ನು ಎಲ್ಲಮ್ಮ, ಯಾವ ಕೆಲಸಕ್ಕೂ ಕೈ ಹಾಕಿಲ್ಲ ನಾವು. ಇನ್ನೇನು ನಾಳೆ ನಾಡ್ದ್ರಂಗೆ ಶುರು ಹಚ್ಕೊಬೇಕು ಎಲ್ಲನೂ.
ಹ್ಞೂ ಹ್ಞೂ, ಮಾಡ್ಕೇಳ್ರಿ.
ನಿನ್ನೆನ ಮೊನ್ನೆನ ಎಲ್ಲ ಹೋದ್ರಂತೆ ಬೀಗರು ಎಲ್ಲಾನು, ನಮ್ಮ ಹುಡ್ಗಂಗ್ ಅಂತಿದ್ದ.
ಹ್ಞೂ ಕಣಕ್ಕ, ಅವ್ರಿದ್ರೆ ಏನು ನಮ್ಗೇನು ಚಿಂತೆನೇ ಇರಲ್ಲ. ಹ್ಞೂ, ಮಗಳು ಬೀಗರು ಎಲ್ಲ ಹೋದ್ರು, ಇನ್ನೇನು ಬತ್ತಾರೆ, ಇನ್ನೊಂದು 15 ದಿವಸ ಬಿಟ್ಕೊಂಡು ಬತ್ತಾರೆ.
ಬರ್ಲಿ ಬರ್ಲಿ. ಆಮೇಲೆ ಒಂದ್ ವಿಷಯ ಮಾತಾಡ್ಬೇಕಾಗಿತ್ತು. ಹುಡ್ಗಿಗ್ ನಾವು ಬಟ್ಟೆ ತೆಗಿಬೇಕಲ್ಲ, ಕಳಿಸ್ಕೊಡ್ತೀರಾ ಹೆಂಗೆ ಅಂತನ?
ಬಟ್ಟೆ ತೆಗಿಯಕ್ಕೇನಕ್ಕ? ಇಲ್ಲ, ನಾವು ತೆಗಿಬೇಕು ಅಂತ ಹೇಳ್ತೀರಿ. ನಮ್ಮ ದೊಡ್ಡ ಮಗಳು ಬಟ್ಟೆ ತೆಗಿತೀವಿ ಕಳ್ಸಪ್ಪ ಅಂತ ಹೇಳೋಗವ್ರೆ, ನೋಡ್ಬೇಕಣಕ್ಕ.
ಅಲ್ಲ, ನೀವು ತಕ್ಕಣ ತಕ್ಕಳ್ರಿ, ನಿಮ್ ಇಷ್ಟ ಅದು. ನಾವು ಹುಡ್ಗಿಗ್ ಒಂದ್ ಸೀರೆ ಕೊಡ್ಬೇಕಲ್ಲ, ಏನ್ ನಾವೇ ತಕೊಬತ್ತಿದ್ವಿ. ಇವಾಗಂದ್ರೆ ಇವಾಗೆಲ್ಲ ಮಕ್ಳು ಅವು ಹೆಂಗ್ ತಗೋಬೇಕಂತವ್ ತಕಂತವಲ್ಲ, ಅದಕ್ಕೇನೆ ಮಗನ್ ಕಳಿಸ್ಕೊಡ್ರಿ ನಮ್ ಜೊತೆಗೆ.
ಜೊತೆಗೆ ಹೆಂಗಾಗ್ತದಕ್ಕ, ಇವತ್ತೆಲ್ಲಿ ತೆಗಿಯೋಕ್ಕಾಗ್ತತೆ, ಅವಲೇ ಒತ್ತಾಗ್ಬಿಟ್ಟೈತಲ್ಲ. ನಾಳಿಕ ನಾಡ್ದ ಆದರೆ ಕಳಿಸ್ಕೊಡ್ತೀವಿ ತಗೊಳ್ರಿ.
ಓ, ಹಂಗೆ ಮಾಡ್ತೀರಾ?
ಹ್ಞೂ, ನಾಳಿಕ ನಾಡ್ದ ಆದರೆ ಕಳಿಸ್ಕೊಡ್ತೀವಿ, ತೆಗೀರಿ.
ಹಂಗೆ ಹುಡ್ಗಿಗೆ ಉಂಗ್ರನೂ ಕೊಡ್ಬೇಕಲ್ಲ ನಾವು, ಹಂಗಾಗಿ ಸೈಜು ಎಲ್ಲ ನೋಡಿ ಆ ಹುಡ್ಗಿಗೆ ಎಂಥದ್ ಬೇಕಂತ ತಕೊಂಡ್ಲಿ.
ಆಗ್ಬೋದು ಆಕರಿ, ಆಗ್ಬೋದು. ಹಂಗೆ ಜಯಕುಮಾರ, ನಾವಂತೂ ಅಲ್ಲಿಗೆ ಬರೋಕ್ಕಾಗಲ್ಲೇನಿಲ್ಲ, ತಿರುಗಿ ನೀನು ಹೋದ್ರೆ ಯಾವಾಗ ಬತ್ತಿಗೋಯ್ಯನ. ನಿಂದು ಅದು ಯಾವ ಕೈಯಿಂದು ಬೆರಳಿಗೆ ಉಂಗುರ ಹಾಕಂತೀಯ ಅದ್ರದ್ದು ಒಂದಿಟ್ಟು ಸೈಜ್ ಕೊಟ್ಟೋಗಪ್ಪ, ನಮಗೂ ಉಂಗುರ ಮಾಡ್ಸೋಕಕ್ಕೆ ಅನುಕೂಲ ಆಗ್ತತಿ. ಹಾಂ ಸರಿ ಅಂಕಲ್, ಆಯಿತು.
ಹ್ಞೂ, ನಾಳೆಗೆ ನಾವು ತಕೊಳಕ್ ಹೋಗ್ತೀವಲ್ಲ ಹುಡುಗಿಗೆ, ಹಂಗೇನೆ ಅಲ್ಲೇ ಹುಡುಗಿ ಕೈ ಕೊಟ್ಟು ಕಳಿಸ್ತೀವಿ ತಕೊಡ್ರಿ, ಇಲ್ಲಾಂದ್ರೆ ಸೈಜ್ ಯಾವುದು ಅಂತ ಹೇಳ್ ಕಳಿಸ್ತೀವಿ.
ಹ್ಞೂ, ಹಂಗೆ ಮಾಡ್ರಿ. ಆಮೇಲೆ ಮಾತುಕತೆಗೆ ಹುಡ್ಗಿನ ನೋಡೋಕ್ಕೆಲ್ಲ ನೀವು ಬಂದಿರಲಿಲ್ಲ, ನಿಶ್ಚಿತಾರ್ಥನೂ ಮಾಡ್ತೀವಿ ಕಣಮ್ಮ. ಎಲ್ಲ ಮನೆ ತೆಗೇನೆ ಸಿಂಪಲ್ಗೆ ಮಾಡ್ಕೊಡ್ತೀವಿ ಕಣಮ್ಮ. ಹ್ಞೂ, ಸ್ಯಾನೆ ಏನೋ ಆಡಂಬರ ಎಲ್ಲ ಮಾಡೋಕ್ಕೋಗಲ್ಲ, ಮದುವೆ ನೋಡನಿ ಮನೆ ತೆಗೆ ಸುಮ್ಮನೆ ಹೆಣ್ಣು ಗಂಡು ಕುಂಡ್ರಿಸಿ ಶಾಸ್ತ್ರ ಮುಗಿಸ್ತೀವಿ ಅಷ್ಟೇ.
ಅಯ್ಯೋ ಸಾಕ್ ತಕೊಳ್ರಿ, ನೀವೇನು ನಮ್ಗೆ ಛತ್ರದಾಗ ಮಾಡ್ಕೊಡ್ರಿ ಅಂತ ನಾವೇನ್ ಕೇಳ್ತಿಲ್ಲ ನಿಮ್ಗೆ, ಮನೆ ತೆಗೆ ಮಾಡ್ಕೊಡ್ರಿ. ಹ್ಞೂ, ಲಕ್ಷಣವಾಗಿ ಹೆಣ್ಣು ಗಂಟು ಕುಂಡ್ರಿಸ್ಬಿಟ್ಟು ಅದೇನ್ ಕೆಲಸ ಕಾರ್ಯ ಐತೆ ನಿಮ್ದು ಮುಗಿಸ್ಕೊಟ್ಬಿಡ್ರಿ. ಹ್ಞೂ ಅಷ್ಟೇ.
ಹ್ಞೂ, ಎಲ್ಲ ಮಾತಾಡಿದ್ದೀವಿ ನೆಂಟ್ರ ಹತ್ರ ಬೀಗ್ರ ಹತ್ರ ನಾವು, ಎಲ್ಲ ಆಯಿತು ಅಂತ ಒಪ್ಕೊಂಡವ್ರಿ.
ಮದ್ವೆನು ಹೆಂಗಾಗುತ್ತಾ ಹಂಗ್ ಮಾಡ್ಕೊಡ್ರಿ, ನಾವೇನ್ ಹಿಂಗೆ ಬೇಕು ಹಂಗೆ ಬೇಕು ಅಂತ ಏನ್ ಕೇಳಲ್ಲ. ಹ್ಮ್.
ಆಯ್ತಕ್ಕ, ಆಯಿತು.
ತಕೊಳಮ್ಮ ಟೀ ತಕೊಳ್ರಿ. ಅಮ್ಮಯ್ಯ ಒಂದು ಈಟ್ ಕೊಡೆ. ಅಯ್ಯ ಸಣ್ಣ ಲೋಟ ಹಾಕಿದೀನಿ ತಕೊಳ್ರಿ, ಇನ್ನೇಟಾಯ್ತು ಕುಡೀರಿ. ಕೊಳಪ್ಪ ತಗ ಕುಡಿ. ಈ ಗಾಡಿ ಜೈದಲ್ವಾ? ಜೈ ಯಾವಾಗ ಬಂದ್ರು ನಮ್ಮನೆಗೆ? ಯಪ್ಪ, ಇದು ನಿಜವಾಗ್ಲೂ ಜೈದೆ ಗಾಡಿ. ಇವಾಗ ಯಾಕೆ ಬಂದ್ರು? ಯಪ್ಪ, ಹೇಳಲ್ಲ ಕೇಳಲ್ಲ ಏನೂ ಇಲ್ಲ, ಸುಮ್ಮನೆ ಬಂದ್ಬಿಡ್ತಾರೆ ಮನೆಗೆ. ಹೆಂಗಪ್ಪ ಇವಾಗ ಒಳಗೆ ಹೋಗೋದು? ಯಪ್ಪ ದೇವ್ರೆ, ನನ್ಗಂತೂ ಏನ್ ಮಾಡೋದು, ಒಳಗೆ ಹೋಗ್ಬೇಕು ಬೇಡವೋ? ಹೋಗ್ಲಿಲ್ಲ ಅಂದ್ರೆ ಅಮ್ಮ ಬೈತಾರೆ. ನೋಡೋಣ ಇರು, ಯಾರು ಬಂದಿದ್ದಾರೋ ಏನೋ, ಏನಕ್ಕೆ ಬಂದ್ರು ಇವತ್ತು? ಅಪ್ಪನ ಜೊತೆ ಮಾತಾಡ್ತಾ ಇದ್ದಾರೆ, ಇನ್ನೂ ಒಬ್ರು ಯಾರೋ ಇದ್ದಾರೆ. ಅಯ್ಯೋ ದೇವ್ರೆ, ಒಳಗೆ ಹೆಂಗ್ ಹೋಗೋದು ಇವಾಗ? ಇನ್ನು ಏಟೊತ್ತಾಗ್ತತಮ್ಮಯ್ಯ ಹುಡುಗಿ ಬರೋದು? ಇಷ್ಟೊತ್ತಿಗೆಲ್ಲ ಬರ್ಬೇಕಾಗಿತ್ತು ಕಣಮ್ಮ. ಯಾಕೆ ಇವತ್ತೇನ್ ಬಸ್ ಸಿಗ್ತಾ ಇಲ್ವಾ, ಇನ್ನ ಬಂದಿಲ್ಲ ನೋಡ್ರಿ. ಬರ್ತಾರೆ ರೀ, ಇನ್ನೇನ್ ಈಗ್ಲಾಲ ಬಂದ್ಬಿಡ್ತಾಳೆ. ಯಪ್ಪ, ನನ್ಗೆ ಕಾಯ್ಕೊಂಡು ಕೂತಿದ್ದಾರೆ, ಏನ್ ಮಾಡೋದು ಇವಾಗ? ಒಳಗ್ ಹೋಗ್ಬೇಕು ಬೇಡವೋ? ಯಾರು ಬಂದಿದ್ದಾರೆ ಹೋಗಿ ನೋಡೇ ಬಿಡೋಣ.
ಸಕ್ಕರೆ ಸರಿಯಾಗಿತ್ತೇನಮ್ಮ? ಹ್ಞೂ ಕಣಮ್ಮ, ಸರಿಯಾಗಿತ್ತೇಳು. ನಾನು ಯಾವಾಗಲೂ ಜಾಸ್ತಿ ಟೀ ಕಾಫಿ ಎಲ್ಲ ಏನು ಕುಡಿಯಕ್ಕೆ ಹೋಗಲ್ಲ. ಬೆಳಗ್ಗೆ ಹೊತ್ತು ಒಂದ್ ಕಿತ ಕುಡಿತೀನಿ ಅಷ್ಟೇ. ತಿರುಗಿ ರಾತ್ರಿಗೆ ಏನಾನ ಸಾಯಂಕಾಲದ ಹೊತ್ತು ಕಾಯಿಸ್ಕೊಟ್ರೆ ನಮ್ಮ ಸೊಸೆಮ್ಮ, ಆವಾಗ ಒಂದ್ಸರಿ ಒಂದ್ ಈಟ್ ಕುಡಿತೀನಿ ಅಷ್ಟೇ, ಹೆಚ್ಚಾಗಿ ಏನು ಕುಡಿಯಲ್ಲಮ್ಮ. ಇರ್ಲಿ ಬಿಡಮ್ಮ, ಅಪ್ರೂಪಕ್ಕೆ ಬಂದಿದ್ದೀರಾ, ಟೀ ಕಾಫಿ ಕುಡ್ಕೊಂಡಾಗ ಹೋದ್ರೆ ನಮಗ್ ಬೇಜಾರಾಗಲ್ವೇ? ಓ, ಆಗ ಅದಕ್ಕೆ ಬೇಜಾರ್ ಮಾಡ್ಕಂತಿ ಅಂತೇಳಿ ಒಂದ್ ಸ್ವಲ್ಪ ಕುಡ್ದಿದ್ದು. ಆಗಳಮ್ಮ ಬಂದ್ಲು ನೋಡ್ರಿ ನಿಮ್ಮ ಹುಡುಗಿ. ಯಾಕಮ್ಮ ಈಟತ್ತು? ಅಮ್ಮ ಬಂದೆ ಕಣಮ್ಮ, ಆಚೆ ಕಡೆ ನಿಂತ್ಕೊಂಡಿದ್ದೆ. ಎಲ್ಲಿ ಬಾರಮ್ಮ ಈ ಕಡೆಗೆ ನೋಡನಿ, ಹತ್ ಕಡೆಗೆ ಹೋಗಿ ನಿಂತಿದೀಯಲ್ಲ. ಅಮ್ಮ ಯಾರಮ್ಮ ಇದು? ಅಮ್ಮ ಯಶೋಭಾ, ಜಯಕುಮಾರ್ ಇಲ್ವೇ ಅವ್ರ ಅಜ್ಜಿ ಅಂತ ಹೇಳ್ತಿರ್ಲಿಲ್ವೇ? ಹ್ಞೂ, ನೀನ್ ನೋಡ್ಕೊಂಡು ಹೋಗಕ್ಕೆ ಅಂತಾನೆ ಬಂದವ್ರೆ, ಹೋಗಿ ಮಾತಾಡ್ಸೋಗು. ಹೌದಾ? ಹ್ಞೂ, ಏನ್ ನಾಚಿಕೆ ಬೇಡ, ಹೋಗು ಪಾಪ, ನೀನ್ ನೋಡ್ಕೊಂಡು ಹೋಗಕ್ಕೆ ಅಂತಾನೆ ಬಂದೈತೆ ಪಾಪ, ಮಾತಾಡ್ಸೋಗು ಹೋಗಿ.
ಅಜ್ಜಿ ಒಂದು ನಿಮಿಷ ಬಂದೆ.
ಹ್ಞೂ ಆಯ್ತು ಹೋಗಪ್ಪ.
ಆಂಟಿ ಒಂದು ನಿಮಿಷ ಶೋಭನ ಹತ್ರ ಮಾತಾಡಬೇಕು.
ಹ್ಞೂ ಆಯ್ತು ಹೋಗಪ್ಪ, ಮಾತಾಡಪ್ಪ.
ಶೋಭಾ ಒಂದು ನಿಮಿಷ ಬಾ.
ಹೊಸ ಪರಿಚಯ ಅಲ್ವಾ, ಹಂಗಾಗಿ ಒಂದ್ ಸ್ವಲ್ಪ ಹುಡುಗಿಗೆ ನಾಚಿಕೆ. ಹ್ಞೂ ಹ್ಞೂ ಇರ್ಲಿ ಬಿಡ್ರಿ, ಪಾಪ ಹೊಸ ಜನ ಹೊಂದ್ಕಮ್ಮ ಕಷ್ಟ ಆಗ್ತತೆ. ಇನ್ನೇ ನಮ್ಮ ಮನೆಗೆ ಬಂದ್ಮೇಕೆ ಚಂದ ಕುಂತ್ಕೊಂಡು ಹೋಗ್ತಾಳೆ ತಕಡ್ರಿ. ಓ ನೋಡಿರೆ ನಮ್ಮ ಹುಡುಗಿನ, ಇನ್ನ ತಡೀರಿ, ಅಯ್ಯ ಹುಡುಗಿ ಮಕನೇ ತೋರ್ಸ್ಲಿಲ್ಲ ನಿಮ್ಮ ಮಗಳು, ಬರ್ಲಿ ನೋಡನಿ. ಹ್ಞೂ ಆಯ್ತು ಕಣಮ್ಮ. ಆಮೇಲೆ ಆಮಯ್ಯ ಮಂಗಳಮ್ಮ, ಆ ಬ್ಯಾಗ್ನೊಳಗೆ ಒಂದೆರಡು ಮಲ್ಗೆ ಹೂವ ತಕ ಬಂದಿದ್ದೀನಿ, ಆ ಹೂವನ ಹುಡುಗಿಗೆ ಮುಡ್ಸ್ಬಿಟ್ಟು ಕರ್ಕೊಂಬರೋಗಮ್ಮ. ಹ್ಞೂ ಆಯ್ತು ಕಣಮ್ಮ. ಜೈ, ಏನ್ ಮಾಡ್ತಾ ಇದ್ಯಾ ನೀನು?
ಅಯ್ಯೋ ನಾನೇನು ಮಾಡಿದೆ?
ಅಲ್ಲ, ಅಟ್ಲೀಸ್ಟ್ ಬೆಳಗ್ಗೆ ಆದ್ರೂ ಒಂದು ಫೋನ್ ಮಾಡಿ ಹೇಳ್ಬೇಕಲ್ವಾ ಹಿಂಗೆ ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು.
ಅಯ್ಯೋ ನೀನ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊತ ಇದ್ದೀಯ ಶೋಭಾ? ನನಗೆ ಗೊತ್ತಿದ್ರೆ ತಾನೇ ನಾನು ನಿನಗೆ ಹೇಳೋದು. ಅರ್ಜೆಂಟಲ್ಲಿ ನಮ್ಮ ಅಜ್ಜಿ ಫೋನ್ ಮಾಡಿದ್ರು, ಅದಕ್ಕೆ ಕರ್ಕೊಂಬಂದೆ.
ಆದ್ರೂ ನೀನು ಹೇಳ್ದೆ ಕೇಳ್ದೆ ಎಲ್ಲ ಬರ್ತೀಯಪ್ಪ, ನನಗೆ ಬೇಜಾರು ಮಾಡ್ತೀಯ.
ಅಯ್ಯೋ ನಿನ್ನ ಅಜ್ಜಿ ಹೇಳ್ದೆ ಕೇಳ್ದೆ ಬಂದರೆ ಖುಷಿ ಪಡಬೇಕು, ಅದಕ್ಕೆ ಯಾರಾದರೂ ಈ ಥರ ಕೋಪ ಮಾಡ್ಕೊತಾರಾ?
ಹಾಗಂತ ಅಲ್ಲ, ನಿಮ್ಮ ಅಜ್ಜಿ ಬೇರೆ ಬಂದಿದ್ದಾರೆ, ನಿಜವಾಗ್ಲೂ ನನಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ.
ಏನು ಮಾಡ್ತೀಯ ನೋಡು.
ಏನಕ್ಕೆ ಬಂದಿರೋದು?
ಏನು ನೀನು ನೋಡೋಕ್ಕೆ ಅಂತ ಬಂದಿದ್ದಾರೆ ನಮ್ಮ ಅಜ್ಜಿ. ಏನು ಬಂದಿದ್ರೆ ಇಷ್ಟು ದಿವಸನೋ? ಇಷ್ಟು ದಿವಸ ಅವ್ರು ಇರಲಿಲ್ಲ, ಅವರು ಕಾಶಿಗೆ ಹೋಗಿದ್ರು, ಈಗ ಬಂದಿದ್ದಾರೆ, ಅದಕ್ಕೆ ಹುಡುಗಿನ ನಾನು ನೋಡಬೇಕು ಅಂತ ಬಂದಿದ್ದಾರೆ.
ಹೌದಾ?
ಹ್ಞೂ, ಬೇರೆ ಏನಕ್ಕೂ ಅಲ್ಲಮ್ಮ, ನೀನು ನೋಡೋಕೆ ಅಂತಲೇ ಬಂದಿದ್ದಾರೆ.
ಅಯ್ಯೋ, ಹೇಗೆ ಮಾತಾಡ್ಸೋದು?
ಹೇಗೆ ಮಾತಾಡ್ಸೋದು ಅಂದರೆ ಅದನ್ನು ನಾನೇ ಹೇಳ್ಕೊಡ್ಬೇಕಾ ನಿನಗೆ? ಹೋಗಿ ಮಾತಾಡ್ಸು, ಚೆನ್ನಾಗಿದ್ದೀರಮ್ಮ, ಯಾವಾಗ ಬಂದ್ರಿ ಅಂತ ಮಾತಾಡ್ಸ್ಬೇಕು ತಾನೇ ನೀನು.
ಜೈ, ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಹಂಗೆ ಹೆಂಗೆ ಮಾತಾಡ್ಸೋಕ್ಕಾಗುತ್ತೆ? ನನಗೇನು ಪರಿಚಯ ಇದ್ದಾರಾ ಅವರು?
ಆಯಿತು ಬಿಡು, ಇನ್ಮೇಲೆ ಪರಿಚಯ ಆಗ್ತಾರೆ, ಹೋಗಿ ಮಾತಾಡ್ಸು. ಅದಕ್ಕೂ ಮುಂಚೆ ನಾನು ನಿನಗೇನು ಕರ್ಕೊಂಬಂದೆ ಅಂತಂದರೆ, ಯಾವುದಾದ್ರೂ ಒಂದು ಒಳ್ಳೆ ಡ್ರೆಸ್ ಹಾಕೊಂಬ ಶೋಭಾ, ಪ್ಲೀಸ್.
ಯಾಕೆ ಜೈ, ಈ ಡ್ರೆಸ್ ಚೆನ್ನಾಗಿಲ್ವಾ?
ಅಮ್ಮ ತಾಯಿ, ಯಾವುದಾದ್ರೂ ಒಂದು ಸ್ಯಾರಿನೋ ಲಂಗದವಣಿನೋ ಏನಾದರೂ ಹಾಕ್ಕೊಂಬ ಶೋಭಾ. ಯಾವಾಗಲೂ ಡ್ರೆಸ್ಸಲ್ಲೇ ಬಂದರೆ, ಅದರಲ್ಲೂ ನಮ್ಮ ಅಜ್ಜಿ ನಿನ್ನನ್ನು ತುಂಬ ಇಷ್ಟಪಟ್ಟು ಬಂದಿದ್ದಾರೆ, ನಾನು ಸೊಸೆ ನೋಡಬೇಕು, ನನ್ನ ಮೊಮ್ಮಗಳನ್ನ ನೋಡಬೇಕು ಅಂತ. ನೀನು ಇದೇ ಡ್ರೆಸ್ಸಲ್ಲಿ ಹೋದರೆ ಏನು ಚೆನ್ನಾಗಿರುತ್ತೆ? ಸ್ವಲ್ಪ ರೆಡಿ ಆಗಿಬಿಟ್ಟು ಬಾರೆ.
ಜೈ, ಇವಾಗ ಸ್ಯಾರಿ ಎಲ್ಲ ಹಾಕೊಳ್ಳೋದು ಕಷ್ಟ ಆಗುತ್ತೆ ನನಗೆ.
ಎಂಥದ್ದು ಇಲ್ಲ, ಲಂಗದವಣಿ ಹಾಕ್ಕೊಂಡಿದ್ದಲ್ಲ ಅವತ್ತು ನಾನು ಬಂದಾಗ, ಅದನ್ನು ಹಾಕೋ, ಚೆನ್ನಾಗಿ ಕಾಣಿಸ್ತೀಯ.
ಯಾವುದು ರೆಡ್ ಕಲರಾ?
ಹ್ಞೂ, ಯಾವುದೋ ಒಂದು ಹಾಕ್ಕೊಳ್ಳಮ್ಮ, ನಿನ್ನ ಹತ್ರ ಎರಡು ಮೂರು ಇದೆ ತಾನೇ. ಸ್ಯಾರಿ ಹಾಕ್ಕೊಳ್ಳೋದು ಕಷ್ಟ ಆದರೆ ಲಂಗದವಣಿ ಆದರೆ ಬೇಗ ಹಾಕ್ಕೊಂಬೋದಲ್ವ? ಅದನ್ನು ಹಾಕ್ಕೊಂಡು ಸ್ವಲ್ಪ ಹೂವೆಲ್ಲ ಮುಡ್ಕೊಂಡು ಬೇಗ ಬಾ, ಸರಿನಾ?
ಜೈ, ನಿಜವಾಗ್ಲೂ ನಂಗೆ ಭಯ ಆಗ್ತಾ ಇದೆ.
ಅಯ್ಯೋ, ಏನು ಹೆದರ್ಕೊಂಬೇಡ ಕಣೆ, ನಾನು ಇರಲ್ವಾ ನಿನ್ನ ಜೊತೆ? ಅಲ್ಲ, ನಮ್ಮ ಅಜ್ಜಿ ಏನು ಹುಲಿನ ಸಿಂಹನ ಹಂಗೆ ಹೆದರ್ಕೊಂತ ಇದೆಯಲ್ಲ ನೀನು?
ಆದ್ರೂ ನೀನು ಹೇಳ್ಬಿಟ್ಟು ತಾನೇ ಬರ್ಬೇಕು, ನನಗೆ ಬೇಜಾರಾಗ್ತಾ ಇದೆ.
ಈಗ ಆ ಕತೆ ಎಲ್ಲ ಬೇಡ. ಈಗ ನಮ್ಮ ಅಜ್ಜಿ ಬಂದಿದ್ದಾರೆ ತಾನೆ, ಪರಿಚಯ ಮಾಡ್ಕೋ ಶೋಭಾ, ಆಮೇಲೆ ನಿನಗೆ ಈಸಿ ಆಗುತ್ತೆ.
ಸರಿ ಜಯ, ಆಯಿತು. ಆಮೇಲೆ ಶೋಭಾ ತಕ, ಇದ್ರೊಳಗೆ ಜಯಕುಮಾರ್ ಅವ್ರ ಅಜ್ಜಿ ಹೂವು ತಕೊಂಬಂದವ್ರಂತೆ, ಮಲ್ಲಿಗೆವ ಒಂದೆರಡು ಮುಡ್ಕೊಂಡು ಬಾರಮ್ಮ ಬಿರಿನ. ಅಮ್ಮ, ಸೀರೆ ಹಾಕೊಂಬೇಕಂತೆ ಕಣಮ್ಮ. ಹ್ಞೂ, ಹಾಕಂಬ, ಅದೇ ಒಂದು ಗಂಟೆ ಉಟ್ಕಂತೀಯ ಯೋಟೊತ್ತಿನ.
ನೋಡಿ ಆಂಟಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಮ್ಮ ಅಜ್ಜಿ ಫಸ್ಟ್ ಟೈಮ್ ಬಂದಿದ್ದಾರೆ, ನೀನು ನೋಡೋಕ್ಕೆ ಸ್ಯಾರಿ ಹಾಕೊಂಬ ಅಂದರೆ ಯೋಚನೆ ಮಾಡ್ತಾ ನಿಂತಿದ್ದಾಳೆ.
ಬಿರಿನ್ ಬಾರಮ್ಮ, ಅವ್ರು ಬಂದು ಯೋಟೊತ್ತಾಯ್ತು ಆವಾಗಲೇ ನಿನಗೆ ಕಾಯ್ಕೊಂಡು ಕೂತ್ಕೊಂಡವ್ರಿ. ಎಂತದನ ಒಂದು ಉಟ್ಕೊಂಡು ಬಾ ಹಂಗೆ. ಸರಿ ಅಮ್ಮ, ಆಯಿತು.
ಆಂಟಿ, ಕೊಡಿ ಇಲ್ಲಿ ಆ ಬ್ಯಾಗು. ಶೋಭಾ, ಸ್ಯಾರಿ ಹಾಕ್ಕೊಂಡು ಹೂವು ಮುಡ್ಕೊಂಡು ಬೇಗ ಬಾ, ಸರಿನಾ?
ಅಯ್ಯೋ, ಅಮ್ಮನೂ ಹೊರಟೋದ್ರು, ನನಗೆ ಸ್ಯಾರಿ ಎಲ್ಲ ಹಾಕೊಳಕ್ ಬರಲ್ಲ, ಏನು ಮಾಡೋದು ಜೈ?
ನಾನು ಹೆಲ್ಪ್ ಮಾಡಲಾ?
ನೀನಾ? ಬೇಡಪ್ಪ, ನಾನು ಹಾಕೊಂಡ್ ಬರ್ತೀನಿ, ನೀನು ಹೋಗು.
ಸರಿ ಶೋಭಾ, ಬೇಗ ಬಾ ಆಯಿತಾ?
ಹ್ಞೂ ಜಯ, ಆಯಿತು. ಆಯ್ತೇನಪ್ಪಯ್ಯ, ಬಂದ್ರಿ?
ಹ್ಞೂ ಅಜ್ಜಿ, ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತೀನಿ ಅಂತ ಹೇಳಿದ್ರು.
ಓ, ಬರ್ಲಿ ಬರ್ಲಿ. ನೋಡ್ರಿ, ನಿಮ್ಮ ಹುಡುಗಿ ಬಂತು, ಮಾತಾಡ್ತೀರಿ.
ವಾವ್ ಶೋಭಾ, ಸೂಪರಾಗಿ ಕಾಣಿಸ್ತಾ ಇದೆಯಾ.
ಅಯ್ಯೋ ಸುಮ್ಮನಿರಿ, ನಿಜವಾಗ್ಲೂ ನನಗೆ ಭಯ ಆಗ್ತಾ ಇದೆ. ಅಯ್ಯೋ, ಒಂದಿಟ್ಟು ನಗ್ಬಾರ್ದೇನಮ್ಮ? ಜೈ, ನಿಜವಾಗ್ಲೂ ನನ್ಗೊಂಥರ ಆಗ್ತಾ ಇದೆ, ನಿಮ್ಮ ಅಜ್ಜಿ ಏನೇನೋ ಮಾತಾಡ್ತಾ ಇದ್ದಾರೆ.
ಹಾಗೇನೂ ಇಲ್ಲ, ಚೆನ್ನಾಗಿದ್ದೀರಾ ಆಂಟಿ ಅಂತ ಮಾತಾಡ್ಸು. ಅಜ್ಜಿ, ಅವಳಿಗೆ ಫಸ್ಟ್ ಟೈಮ್ ನೀನು ನೋಡ್ತಾಳಲ್ವಾ, ಹಂಗಾಗಿ ಸ್ವಲ್ಪ ನಾಚಿಕೆ ಅವಳಿಗೆ.
ಅಯ್ಯೋ, ನಾನೇನು ನಿಮ್ಮ ಹುಡುಗನೇನಮ್ಮ? ಆ ನಾನು ನಿಮ್ಮ ಅಮ್ಮಿದ್ದಂಗೆನೆ. ಚಂದಾಗಿದ್ದೀ ಹೇಳವ. ಚೆನ್ನಾಗಿದ್ದೀರಮ್ಮ? ಹ್ಞೂ ಕಣವ, ಚಂದಾಗಿದ್ದೀನಿ. ಇಬ್ರಿಗೂ ಜೋಡಿ ಹೆಂಗೈತೆ? ಒಳ್ಳೆ ಏಳ್ ಮಾಡ್ಸಿ ಜೋಡಿ ಇದ್ದಂಗೈತೆ ಈಡು ಜೋಡು. ಚಂದಾಗಿರೋದೇ ಹುಡ್ಕವನೆ ನಮ್ಮ ಹುಡುಗ.
ನಿಮಗೂ ಒಪ್ಪಿಗೆ ಆಗ್ಬೇಕಲ್ವನಮ್ಮ?
ನಮ್ಮ ಹುಡುಗ ಒಪ್ಕೊಂಡ್ಮೇಕೆ ನಮ್ದೇನಿಲ್ಲ ಬಿಡ್ರಿ. ಅವಾಗ್ಲೇ ನೋಡ್ದಾಗ ಒಳ್ಳೆ ಈ ಸ್ಕೂಲ್ ಹುಡುಗಿ ಕಾಣ ಕಾಣ್ತು. ಸೀರೆ ಉಟ್ಕೊಂಡ್ರೆ ನೋಡಿ ಎಂತ ಚೆನ್ನಾಗಿ ಲಕ್ಷಣ ಕಾಣ್ತತೆ. ನಮ್ಮ ಹುಡ್ಗಂಗೆ ಚಂದ ಕಲಿತತೆ ಜೋಡಿ, ಭಾರಿ ಇಷ್ಟ ಆಯ್ತು ನನ್ಗಂತೂ. ಹೆಂಗಮ್ಮ, ನಿನ್ಗೆ ಇಷ್ಟನೇನಮ್ಮ ನಮ್ಮ ಹುಡುಗ?
ಅಜ್ಜಿ, ಇಷ್ಟೇ ಇರೋದಕ್ಕೆ ತಾನೇ ಅವಳು ಒಪ್ಕೊಂಡಿರೋದು.
ಅಯ್ಯ, ಸುಮ್ಮನೆ ಕೂಕಣಪ್ಪಯ್ಯ ನೀನು. ಅಯ್ಯ, ಹುಡುಗಿ ಏನು ಒಂದನ ಮಾತಾಡ್ತಿಲ್ಲ, ಮಾತಾಡ್ತಾನೆ ಅಂತ ಏನನ್ ಮಾತಾಡಿರೆ. ಹ್ಞೂ ಅಮ್ಮ, ಇಷ್ಟನೇ. ಆದಷ್ಟು ಬಿರ್ನೆ ಮದುವೆ ಮಾಡ್ಕೊಂಡು ಬಂದ್ಬಿಡ್ರಿ. ಇನ್ನ ಒಂದ್ ವರ್ಷ 2 ವರ್ಷ ಆಗಲ್ಲ ಅಂತ ಹೇಳ್ತಿದ್ದಂತೆ. ಅಯ್ಯೋ, ಏನ್ ಬೇಡ ಬಾರಮ್ಮ, ಮದುವೆ ಮಾಡ್ಕೊಂಡು ನಮ್ಮನೆಗೆ ಸದ್ಯಕ್ಕೆ ಸಾಕು. ಎಂಗೇಜ್ಮೆಂಟ್ ಒಂದು ಆಗ್ಲಿ ತಡೀರಮ್ಮ, ನಿಧಾನಕ್ಕೆ ಮಾಡನಿ. ಹೆಂಗ ಎಲ್ಲ ಒಳ್ಳೇದಾದ್ರೆ ಸಾಕಣಮ್ಮ. ನೀನ್ ನೋಡ್ಕೊಂಡು ಹೋಗನಿ ಅಂತಾನೆ ಬಂದೆ ಕಣವ. ಹ್ಞೂ, ನಮ್ಮ ಹುಡುಗ ಕೆಲ್ಸದಾಗಿದ್ದ ಪಾಪ, ರಜಾ ಹಾಕ್ಸಿ ಕರ್ಸಿದೀನಿ, ನೋಡ್ಬೇಕು ಬಾರಪ್ಪ ಅಂತೇಳಿ. ಇನ್ನು ಹೋಗಲ್ಲ, ಅವ್ನ ಎಂಗೇಜ್ಮೆಂಟ್ ಮುಗಿಯೋ ತಕನು ರಜಾ ಹಾಕ್ಕೊಂಬಿಟ್ಟವನಿ. ಇಲ್ಲಿಗೇನೆ ಕೆಲ್ಸಕ್ಕೆ ಇಲ್ಲಿಗೆ ಸೇರ್ಕಣಕ್ಕೆ ಹೇಳಿದೀನಿ, ಇತ್ಲೇ ಇರ್ತಾನೆ. ಇನ್ನೇನು ಅವಾಗವಾಗ ಗೊತ್ತಿರ್ತಾನ ತಕ. ಹೌದಾ ಜೈ, ಟ್ರಾನ್ಸ್ಫರ್ ಆಯ್ತಾ?
ಇನ್ನೂ ಒಂದು ತಿಂಗಳಾಗುತ್ತೆ ಶೋಭಾ, ಅಷ್ಟರಲ್ಲಿ ನನ್ನ ಲೀವೆಲ್ಲ ಮುಗಿಯುತ್ತೆ ಬಿಡು.
ಸರಿ ಜೈ, ಆಯ್ತು.
ಓ ಇನ್ನೇನ್ರವ, ನಾನಿನ್ ಬರೋನೆ, ಹೆಂಗ ನೋಡ್ಕೊಂಡು ಹೋಗನಿ ಅಂತಾನೆ ಬಂದಿದ್ದು ಕಣವ, ಇನ್ನೇನಿಲ್ಲ, ಏನೇ ಅದ್ರಕಮ್ಮಕ್ ಹೋಗ್ಬೇಡ್ರಿ. ಅಯ್ಯ ಅದ್ರಾಗ ಏನಾಯ್ತು ಕಣಮ್ಮ, ಏನ್ ಕೆದ್ರಕಮ್ಮಕ್ ಹೋಗನಿ? ಅಲ್ಲ ನೀವು ದಿಢೀರ್ ಅಂತ ಬಂದ್ರಲ್ಲ, ಆಗ ಅದಕ್ಕೆ ಒಂಚೂರು ಭಯ ಆಯ್ತು ಅಷ್ಟೇ. ಏನ್ ಕಪ್ಪ ಇದ್ಕಿದ್ದಂಗೆ ಹೇಳಲಿಲ್ಲ ಏನಿಲ್ಲ, ಫೋನ್ ಮಾಡ್ಲಿಲ್ಲ, ಹಂಗೆ ಬಂದ್ರಲ್ಲ ಅಂತ ಒಂದೀಟು ಭಯ ಆಯ್ತು ಅಷ್ಟೇ. ಓ ನನಗೂ ಮನೆ ಕುಕ್ಕನ್ ಕುಕ್ಕನ್ ಬೇಜಾರಾಗೋದು, ಯಾಕ ಮನ್ಸಿತ್ಲೇ ಎಳೆಯೋದು. ಹ್ಞೂ ಹುಡುಗಿ ನೋಡ್ಕೊಂಡು ಹೋಗ್ಬೇಕು ನೋಡ್ಕೊಂಡ್ ಬರ್ಬೇಕು ಅಂತ ಅದಕ್ಕೆ ಅತ್ತ ಅದೇ ಬಂದೆ. ಆಯ್ತು ಹೇಳ್ರಿ, ಏನ್ ತಪ್ಪೇನಿಲ್ಲ, ಇರ್ರಿ ಇವತ್ತಿಲ್ಲೇ ಇದ್ದು ಹೋಗಮ್ಮ. ಇಲ್ಲ ಹೇಳಮ್ಮ, ಮದ್ವೆ ಎಲ್ಲ ಮುಗಿಲಿ, ಆಮೇಲೆ ಇರೋದು ಹೋಗೋದು ಬರೋದು ಇಟ್ಟಿದ್ದೆ. ಹ್ಞೂ ಹ್ಞೂ ಆಯ್ತು ಹೇಳ್ರಿ. ನಮ್ಮ ಹುಡುಗನ ಹೇಳ್ತಿದ್ದ, ಅವ್ರ ಮನೆಗೆ ಹೋದ್ರೆ ನಿನಗೆ ಬರೋಕೆ ಆಗಲ್ಲ ಕಣಮ್ಮ ಅಂತ ಚೆನ್ನಾಗಿ ನೋಡ್ಕೊಂತಾರೆ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿದ್ದಮ್ಮ. ಹೌದೇ? ಓ ನಿಮ್ ಬೀಗ್ರೆಲ್ಲ ಇರೋರು ಅವ್ರೆಲ್ಲ ಇದ್ದಾಗೆ ನಾ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಕರೆದಿದ್ರಂತೆ. ಆ ಹುಡ್ಗಂಗ್ ಭಾರಿ ಇಷ್ಟ ಆಗ್ಬಿಟ್ಟೈತಿ, ನಿಮ್ ಹುಡುಗಿ ಒಬ್ಳೇ ಅಲ್ಲ ನೀವೆಲ್ಲ ಇಷ್ಟ ಆಗ್ಬಿಟ್ಟಿದ್ದೀರಿ, ಅದಕ್ಕೆ ಅವ್ನು ಒಪ್ಕೊಂಡಿರೋದು. ನಮಗೂ ಹುಡ್ಗ ಭಾಳ ಇಷ್ಟ ಆಗ್ಬಿಟ್ಟವ್ನು ಹೇಳಮ್ಮ. ಸರಿ ಕಣಮ್ಮ, ನಾವಿನ್ನ ಹೊರಡ್ತೀವಿ, ಬರೋಣ? ಆಯ್ತಮ್ಮ, ಒಳ್ಳೇದು, ಹೋಗ್ ಬರ್ರಿ. ಒಳ್ಳೆ ಗೊಂಬೆ ಗೊಂಬೆ ಇದ್ದಂಗ ಅವಳೆ, ನಂದೇ ದೃಷ್ಟಿ ತಾಕ್ತತಿ. ಹುಡ್ಕದ್ ಹುಡ್ಕಿದೀಗ ಒಳ್ಳೆ ಸರಿಯಾಗಿರೋದೇ ಹುಡ್ಕಿದಿ ಕಣ್ಲ ನೀನು. ಬಾರಿ ಇದೆಯಾ ಕಣ್ಲ ನೀನೇನು ಸಾಮಾನ್ಯದನಲ್ಲ.
ಅಯ್ಯೋ ಸುಮ್ಮನೆ ಅಜ್ಜಿ, ಯಾವಾಗ ನೋಡಿದ್ರು ತಮಾಷೆನೇ ನಿನಗೆ.
ಇಲ್ಲ ಕಣ್ಲ ಅಪ್ಪಯ್ಯ, ಪ್ರಮಾಣ ಸತ್ವಾಗ್ಲೂನು. ಎಂತ ಚೆನ್ನಾಗವಳು ನೋಡು, ಒಳ್ಳೆ ಗೊಂಬೆ ಇದ್ದಂಗ ಅವಳೆ. ಅದಕ್ಕೆ ಅಲ್ವೇ ನೀನು ಒಪ್ಕೊಂಡಿರೋದು.
ಆಂಟಿ ಏನು ಬೇಜಾರು ಮಾಡ್ಕೊಂಬೇಡಿ, ನಮ್ಮ ಅಜ್ಜಿ ಹಾಗೇನೆ ನನ್ಗೆ ಯಾವಾಗಲೂ ರೇಗಿಸ್ತಾ ಇರ್ತಾರೆ.
ಇರ್ಲಿ ಬಿಡಪ್ಪ ಜಯ. ಫ್ಯಾನೇ ಅದೃಷ್ಟ ಮಾಡಿದಿ ಇಂಥ ಅಜ್ಜಿನ ಪಡಿಯಕ್ಕೆ. ನಾನು ಅದೃಷ್ಟ ಮಾಡಿದ್ದೀನಿ ಕಣವ, ನಾ ಇಂಥ ಮೊಮ್ಮಗನ್ ಪಡಿಯಕ್ಕೆ. ಓ ಅವ್ರ ಎತ್ತು ತಾಯಿನೂ ನೋಡ್ಕೊಳಲ್ಲ, ಹಂಗ್ ನೋಡ್ಕೊಂತಾನೆ ನನ್ನ. ಅವ್ರ ಅಮ್ಮಂಗಿಂದ ಹೆಚ್ಚು ಕಣವ ಅಂತ ಚಂದಾಕ್ ನೋಡ್ಕೊಂತಾನೆ.
ಹ್ಞೂ ಆಂಟಿ, ಬೇಜಾರು ಮಾಡ್ಕೋಬೇಡ್ರಿ. ಅಮ್ಮನೂ ಇಷ್ಟನೇ, ಅಜ್ಜಿನೂ ಇಷ್ಟನೇ. ಆದರೆ ಅಜ್ಜಿನೇ ಜಾಸ್ತಿ ನನ್ನ ಬೆಳೆಸಿರೋದು, ಯಾವಾಗಲೂ ಎತ್ಕೊಂಡು ಓಡಾಡೋರು, ನನಗೆ ಸ್ಕೂಲಿಗೆ ಕರ್ಕೊಂಡೋಗೋರು, ಕರ್ಕೊಂಬರೋರು. ಅಜ್ಜಿನೇ ಜಾಸ್ತಿ ಜೊತೆ ನಾನು ಬೆಳೆದಿದ್ದು, ಹಂಗಾಗಿ ಜಾಸ್ತಿ ಅಡಿಕ್ಟ್ ಅಜ್ಜಿ ಜೊತೆ ನನಗೆ.
ನೋಡಿರೇನೆ ಗೊತ್ತಾಗ್ತದ ಬಿಡಪ್ಪ ಜಯ. ಇನ್ನ ಹುಡುಗಿ ಬಂದ್ರೆ ಇನ್ನ ಅಂತ ಚಂದಾಗಿರ್ಬೇಡ ನಿಮ್ ಜೊತೆಗೆ. ಅದ್ರ ಬಗ್ಗೆ ಚಿಂತನೆ ಮಾಡಕ್ ಹೋಗ್ಬೇಡ ಮಂಗಳಮ್ಮ ನೀನು. ಚಿಂತನೆ ಮಾಡಕ್ ಹೋಗ್ಬೇಡ, ಚಂದಕ್ಕಿರ್ತಾಳೆ, ಏನ್ ಯೋಚನೆ ಮಾಡ್ಬೇಡ. ಆಯ್ತು ಹೇಳಮ್ಮ, ಎಲ್ಲ ನಿಮ್ಮ ಆಶೀರ್ವಾದ ಇರ್ಬೇಕು ನಮ್ಮ ಮಕ್ಳ ಮೇಲೆ, ಯಾವಾಗ್ಲೂ ನಿಮ್ಮ ಆಶೀರ್ವಾದ ಇರ್ಬೇಕು. ನಾವಿರೋವರೆಗೂ ಏನು ಎದ್ರಕಣಕ್ ಹೋಗ್ಬೇಡ್ರಿ. ಅಮ್ಮಯ್ಯ ಶೋಭಾ, ಬರೋನೇನಮ್ಮ ನವೀನ? ಆಂಟಿ, ಒಳ್ಳೇದು, ಹೋಗ್ ಬರ್ರಿ. ಜಯ ಬಾರಪ್ಪ ಹೊರಡೋಣ.
ಅಜ್ಜಿ ನೀವು ಹೋಗಿರಿ, ಬರ್ತೀನಿ ಒಂದು ನಿಮಿಷ.
ಅಯ್ಯ ಅದೇನ್ ಕೆಲಸ ಆಯ್ತಾ ಮುಗಿಸ್ಕೊಂಬಿಡು, ಆಚೆ ಕಡೆ ಏನ್ ಕಾಯ್ಕೊಂಡ್ ಕುತ್ಕೊಂಡ್ಲೆ ನಾನು. ಹುಡುಗಿ ತಗ ಏನ್ ಮಾತಾಡಂಗಿದ್ರೆ ಮಾತಾಡೋಗಪ್ಪ, ನನಗೂ ಅರ್ಥ ಆಗ್ತತೆ.
ಅಯ್ಯೋ ನಾನು ಮುದ್ದು ಅಜ್ಜಿ. ಶೋಭಾ, ಒಂದು ನಿಮಿಷ ಬರ್ತೀಯಾ, ಮಾತಾಡಬೇಕು.
ಬನ್ನಿ ಜೈ. ಅದೇ ಕಮ್ಮ ಕೆಳಕ್ ಕುತ್ಕೊಂಡಿದ್ದೀರಿ, ಮ್ಯಾಲ್ ಕುತ್ಕೊಳ್ಳಮ್ಮ ಚೇರ್ ಮೇಕೆ. ಅಯ್ಯ ಇರ್ಲಿ ಬಿಡಮ್ಮಯ್ಯ, ಕೆಳಕ್ ಕುತ್ಕೊಂಡ್ರೆ ಏನು? ನನಗೆ ಕೆಳಕ್ ಕುತ್ಕೊಂಡು ಅಭ್ಯಾಸ ಐತೆ, ಸುಮ್ನಿರು. ಅಲ್ಲ ಕಣಮ್ಮ, ಕುತ್ಕೊಳ್ಳಮ್ಮ ಮ್ಯಾಲ್ಗಡೆ. ನೀವು ಕೆಳಕ್ ಕುತ್ಕೊಂಡ್ರೆ ನಮ್ಗೆ ಯಾಕೋ ಒಂಥರ ಮನ್ಸಿಗೆ ಬೇಜಾರಾಗ್ತತೆ. ಪರವಾಗಿಲ್ಲ ಮಂಗಳಮ್ಮ, ಏನ್ ಚಿಂತೆ ಮಾಡ್ಬೇಡ, ಸುಮ್ನಿರು. ಆ ಥರ ಎಲ್ಲ ಏನ್ ತಿಳ್ಕೊಬೇಡ, ಇದು ನಮ್ಮನೇನೆ ಅನ್ಕೊಂತೀನಿ.
ಆದ್ರೂ ಚೇರ್ ಐತೆ, ಕೂತ್ಕೊಳ್ಳಮ್ಮ. ಇರ್ಲಿ ಇರ್ಲಿ ಬಿಡ್ರಿ, ಏನು ನನ್ಗಳಿಗೆ ಅವತ್ತು ಮಾಡ್ತೀವಿ. ಅಲ್ಲ ಇರ್ರಿ, ಏನು ಸಾಯಂಕಾಲ ತನಕ ಇರ್ರಿ, ಇನ್ನ ಹೋಗಿವ್ರಂತೆ ಏನು.
ಮಂಗ್ಲ, ಚಾಪೆ ನನ್ನ ತಂದಾಕಮ್ಮ.
ಹ್ಞೂ ರೀ, ಆಯ್ತು. ಅಯ್ಯ ಕೂಕಳಮ್ಮ, ಯೋಟತ್ತೆ ದೊಡ್ಡ ಯೋಟತ್ತೆ ಕೂಕಂತಿ ಕೂಕ ನೀನ್ ಸುಮ್ಕೆ. ಯಾ ಚಾಪೆನೂ ಬೇಡ, ಏನು ಬೇಡ. ನೆಲ ಒಳ್ಳೆ ತಣ್ಣಗೆ ಚಂದಕೈತೆ, ಸುಮ್ಕಿರು, ಏನು ಬೇಡ.
ಶೋಭಾ, ನಿಜವಾಗ್ಲೂ ಈ ಸ್ಯಾರಿಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ ನೀನು?
ಹೌದಾ?
ಮತ್ತೆ ಸುಮ್ಮನೆ ಹೇಳ್ತಾ ಇದ್ದೀನಾ? ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ನಮ್ಮ ಅಜ್ಜಿ ನಿನ್ನನ್ನು ತುಂಬ ಇಷ್ಟಪಟ್ಟಿದ್ದಾರೆ.
ನಿಜವಾಗ್ಲೂ ಇಷ್ಟಪಟ್ಟಿದ್ದಾರೆ ಅಂದ್ರಿ?
ಅಯ್ಯೋ ನಿಜ, ಈಗ ಹೋಗ್ಬೇಕಾದ್ರೆ ಎಷ್ಟು ತಲೆ ತಿಂತಾರೆ ಗೊತ್ತಾ?
ಯಾಕೆ?
ನಾವಿಬ್ಬರು ಹಾಗೇನೆ ಬಿಡು, ನಮ್ಮ ಅಜ್ಜಿ ಹಾಗೇನೆ.
ಸರಿ ಜೈ, ಮತ್ತೆ ಇನ್ನೇನು ಸಮಾಚಾರ?
ಇನ್ನೇನಿಲ್ಲಮ್ಮ, ನಾಳೆನೇ ಬಟ್ಟೆ ತೆಗಿಯೋಕೆ ಹೋಗ್ತಾ ಇದ್ದೀವಿ. ನಾನು ಎಷ್ಟೊತ್ತಿಗೆ ಬರ್ತೀನಿ ಫೋನ್ ಮಾಡಿ ಹೇಳ್ತೀನಿ, ರೆಡಿ ಆಗಿರು, ಹೋಗಿ ಬಟ್ಟೆ ತೆಗಿಯೋಣ, ಸರಿನಾ?
ಜೈ, ನಾಳೆನೇ ಹೋಗೋದಾ?
ಏ ಮತ್ತೆ ನಿನ್ನ ಬಟ್ಟೆ ಅದೆಲ್ಲ ಸ್ಟಿಚ್ ಮಾಡಿಸೋದಕ್ಕೆ ಲೇಟ್ ಆಗೋದಿಲ್ವಾ? ತೊಗೊಳ್ಳೋಣ ಬಿಡು ನಾಳೆನೇ, ಸರಿನಾ?
ಮತ್ತೆ ಅಕ್ಕಗೇನು ಹೇಳಿಲ್ಲ ಜೈ ನಾನು.
ಫೋನ್ ಮಾಡಿ ಹೇಳು ಶೋಭಾ, ಇವಾಗ ಫೋನ್ ಮಾಡಿ ಹೇಳು. ಅವರೇನು ಬರೋ ಅವಶ್ಯಕತೆ ಇರಲ್ಲ ಅನಿಸುತ್ತೆ, ನೋಡೋಣ, ನಾವಿಬ್ಬರೇ ಹೋಗೋಣ.
ಅಕ್ಕನೂ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಶೋಭಾ, ಫಸ್ಟು ಎಂಗೇಜ್ಮೆಂಟಿಗೆ ಬಟ್ಟೆ ಏನು ಬೇಕು ನಮ್ಮಿಬ್ರಿಗೆ, ಹುಡುಗ ಹುಡುಗಿಗೆ ಬಟ್ಟೆ ತೆಗಿಯೋಣ. ಯಾಕಂದರೆ ಸ್ಟಿಚ್ ಮಾಡಿಸ್ಬೇಕು, ತುಂಬ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಇವಾಗ ಅವರೆಲ್ಲ ಬಂದರೂ ಕೂಡ ತುಂಬ ಲೇಟ್ ಆಗುತ್ತೆ ಶೋಭಾ ಪರ್ಚೇಸಿಂಗ್ ಮಾಡೋದು.
ಹೌದಲ್ವಾ?
ಅದಕ್ಕೆ ನಾವಿಬ್ಬರೇ ಹೋಗಿ ಆರಾಮಾಗಿ ಯಾವ್ದು ಬೇಕೋ ಅದು ತೊಗೊಂಡು ಬರೋಣ. ಆಮೇಲೆ ಬೇಕಾದರೆ ಅವರೆಲ್ರಿಗೂ ಒಂದ್ಸರಿ ಕರ್ಕೊಂಡೋಗೋಣ ನಾಡಿದ್ದು, ನನಗೇನು ಅಭ್ಯಂತರ ಇಲ್ಲ.
ಸರಿ ಜೈ, ಆಯಿತು.
ಇನ್ನೇನು ನಾನು ರಜಾ ಹಾಕ್ಕೊಂಡಿದ್ದೀನಿ, ಇನ್ನು ಡ್ಯೂಟಿಗೆ ಹೋಗಲ್ಲ, ಏನೂ ಇಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡೇ ಹೋಗೋದು. ಅದರಲ್ಲೂ ಇಲ್ಲೇ ಹತ್ರದಲ್ಲೇ ಹಾಕ್ಸ್ಕೊಂಡಿದ್ದೀನಲ್ವಾ, ಇನ್ನೇನು ಆರಾಮು ನನಗೆ.
ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಾ ಇದೆ.
ಆಮೇಲೆ ಶೋಭಾ, ನಾಳೆ ನಿನಗೊಂದು ಸರ್ಪ್ರೈಸ್ ಇದೆ ಗೊತ್ತಾ?
ಏನದು?
ನಿನಗೆ ಗೊತ್ತಾಗುತ್ತೆ ಬಿಡು.
ಜೈ, ಅದೇನಂತ ಹೇಳ್ಬಾರ್ದಾ?
ಅದೆಲ್ಲ ಬಾಯಲ್ಲಿ ಹೇಳೋಕ್ಕಾಗಲ್ಲ, ನಿನಗೆ ಗೊತ್ತಾಗುತ್ತೆ. ಸರಿ ಬರಲಾ?
ನಿಜವಾಗ್ಲೂ ಹೋಗ್ತಾ ಇದ್ದೀರಾ?
ಯಾಕೆ ಹೋಗ್ಬಾರ್ದಾ?
ಬಂದು ಇನ್ನೂ ಸ್ವಲ್ಪ ಹೊತ್ತಾಗಿದೆ, ಹಂಗೆ ಬಂದು ಹಂಗೆ ಹೋಗ್ತಾ ಇದ್ದೀರಲ್ವಾ, ಸ್ವಲ್ಪ ಬೇಜಾರಾಗ್ತಾ ಇದೆ.
ಏನು ಬೇಜಾರು ಮಾಡ್ಕೋಬೇಡ ಶೋಭಾ, ನಾಳೆ ಬೆಳಗ್ಗೆ ಬೇಗ ಎದ್ದು ಪಟ ಪಟ ಅಂತ ರೆಡಿ ಆಗಿಬಿಟ್ಟು ನಿಮ್ಮ ಮನೆ ಹತ್ರ ಬರ್ತೀನಿ. ನಾಳೆ ಕಾಲೇಜಿಗೆ ರಜಾ ಹಾಕು.
ಆಮೇಲೆ?
ನಾಳೆ ಎಷ್ಟೆಲ್ಲ ಕೆಲಸ ಇದೆ ಗೊತ್ತಾ ನಿನ್ನ ಜೊತೆ ಸುತ್ತಾಡೋದು.
ಹೌದಾ?
ನಾಳೆಯಿಂದ ನಾವು ನಿಮ್ಮೋರು, ನೀವು ನಮ್ಮೋರು.
ನೀವು ಹೇಳೋದು ನೋಡಿದ್ರೆ ನಿಜವಾಗ್ಲೂ ನನಗೆ ಭಯ ಆಗ್ತಾ ಇದೆ.
ನೀವಂತೂ ಏನೂ ಹೇಳಲ್ವಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ, ನಾವೇ ಹೇಳ್ತೀವಿ ಬಿಡಿ.
ಜೈ, ನಿನ್ಗೆ ಇನ್ನೊಂದು ವಿಷಯ ಗೊತ್ತಾ?
ನಿಜವಾಗ್ಲೂ ಗೊತ್ತಿಲ್ಲ ಶೋಭಾ, ನೀನು ಹೇಳಿದ್ರೆ ಸಮಾಧಾನ ಆಗುತ್ತೆ.
ಏನು ಗೊತ್ತಾ?
ಹೇಳು.
ನಿಜವಾಗ್ಲೂ ನಾನು ಇವತ್ತು ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡೆ.
ಯಾಕೆ?
ಗೊತ್ತಿಲ್ಲಪ್ಪ, ತುಂಬ ಮಿಸ್ ಮಾಡಿಕೊಂಡೆ. ಯಾಕೋ ನೋಡಬೇಕು ನೋಡಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು. ಮನೆ ಹತ್ರ ಬಂದು ನೋಡಿದ್ರೆ ನೀವು ಬಂದಿದ್ದೀರಾ, ಒಂದು ಕಡೆ ಖುಷಿ, ಒಂದು ಕಡೆ ಭಯ ಗೊತ್ತಾ?
ಯಪ್ಪ, ನಮ್ಮ ಹುಡುಗಿ ನಿಜವಾಗ್ಲೂ ನನ್ನನ್ನು ಮಿಸ್ ಮಾಡ್ಕೊತಾವಳೆ ಅಂದರೆ ನನಗೆ ನಂಬೋಕ್ಕಾಗ್ತಾ ಇಲ್ಲ.
ನಿಜವಾಗ್ಲೂ ಜೈ, ತುಂಬ ಮಿಸ್ ಮಾಡಿಕೊಂಡೆ. ಎಷ್ಟು ನೋಡಬೇಕು ಅಂತ ಅನ್ನಿಸ್ತಾ ಇತ್ತು ಗೊತ್ತಾ? ನೋಡಿದ ತಕ್ಷಣ ಎಷ್ಟು ಖುಷಿ ಆಯಿತು. ಅದರಲ್ಲೂ ನಿಮ್ಮ ಅಜ್ಜಿ ಜೊತೆ ಬಂದಿದ್ದು ಇನ್ನೂ ಖುಷಿ ಆಯಿತು ನನಗೆ.
ನಿಜವಾಗ್ಲೂ ಇನ್ಯಾವತ್ತೂ ನೀನು ನನ್ನನ್ನು ಮಿಸ್ ಮಾಡ್ಕೊಳ್ಳಲ್ಲ ಬಿಡು.
ಯಾಕೆ?
ಯಾಕೆ ಅಂದರೆ ಯಾವಾಗಲೂ ನಾನು ನಿನ್ನ ಜೊತೆನೇ ಇರ್ತೀನಲ್ವಾ, ಅದಕ್ಕೆ.
ಹೌದಾ?
ಹ್ಞೂ, ಎಂಗೇಜ್ಮೆಂಟ್ ಆದಮೇಲೆ ಮತ್ತೆ ಎಷ್ಟೆಲ್ಲ ಕೆಲಸ ಇರುತ್ತೆ, ಮದುವೆಗೆಲ್ಲ ಪರ್ಚೇಸ್ ಮಾಡಬೇಕು, ಮದುವೆ ಕೆಲಸ ಎಲ್ಲ ಇರುತ್ತೆ, ನಾನು ನೋಡ್ಕೊತೀನಪ್ಪ.
<laughs> ಸರಿ ಜಯ, ಆಯಿತು.
ಸರಿ ಶೋಭಾ, ಟೈಮ್ ಆಯಿತು. ಅಜ್ಜಿ ಪಾಪ ಕಾಯ್ತಾ ಇರ್ತಾರೆ. ಅಜ್ಜಿ ಇಲ್ಲ ಅಂದಿದ್ರೆ ನಾನು ಇನ್ನೂ ಸ್ವಲ್ಪ ಹೊತ್ತು ಇರ್ತಿದ್ದೆ, ಆದರೆ ಅವ್ರನ್ನ ಕರ್ಕೊಂಬಂದಿದ್ದೀನಲ್ವಾ, ಮಳೆ ಟೈಮ್ ಬೇರೆ, ಬೇಗ ಮನೆಗೆ ಹೋಗಿ ತಲುಪ್ತೀವಿ, ಸರಿನಾ?
ಸರಿ ಜಯ, ಆಯಿತು.
ಮತ್ತು ನೀನು ರಾತ್ರಿ ಹೊತ್ತು ನನಗೊಂದು ಫೋನ್ ಮಾಡಲ್ಲ ಶೋಭಾ, ನಿಜವಾಗ್ಲೂ ಬೇಜಾರಾಗುತ್ತೆ ನನಗೆ.
ಮತ್ತೆ ಬೆಳಗ್ಗೆ ಮಾಡಿದ್ನಲ್ವಾ, ಸಂಜೆ ಇನ್ನೇನಕ್ಕೆ ಮಾಡೋದು ಅಂತ ನಾನು ಮಾಡಿಲ್ಲ ಅಷ್ಟೇ.
ಹಾಗಲ್ಲ, ಇವತ್ತು ನಾನು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತೀನಿ, ಪ್ಲೀಸ್ ರಿಪ್ಲೈ ಮಾಡು, ಪ್ಲೀಸ್ ಪ್ಲೀಸ್ ಶೋಭಾ.
ಸರಿ ಆಯಿತು ಜೈ.
ನಿಜವಾಗ್ಲೂ ಎದ್ದಿರ್ತೀಯ, ಮಲ್ಕೊಂಬಿಡ್ತೀಯ ಆಮೇಲೆ?
ಏ ಇಲ್ಲಪ್ಪ, ಎದ್ದಿರ್ತೀನಿ.
ಆಮೇಲೆ ಓದ್ಕೊಳ್ಳೋದು ಬರ್ಕೊಳ್ಳೋದಿರುತ್ತೆ, ಅಡುಗೆ ಮಾಡಬೇಕು, ಊಟ ಮಾಡಬೇಕು ಅಂತ ಮರ್ತ್ಬಿಟ್ಟು ಮಲ್ಕೊಂಬಿಟ್ಟಿಯ.
ಇಲ್ಲ ಜೈ, ನಿಜವಾಗ್ಲೂ ಎದ್ದಿರ್ತೀನಿ.
ಏನು ಗೊತ್ತಾ, ನಿನ್ನ ಜೊತೆ ಡೈರೆಕ್ಟಾಗಿ ಮಾತಾಡೋದಕ್ಕಿಂತ ಸ್ವಲ್ಪ ಫೋನಲ್ಲಿ ಮಾತಾಡಿದ್ರೆ ನನಗೊಂಥರ ಖುಷಿ ಜಾಸ್ತಿ.
ಹೌದಾ? ಹಾಗಾದರೆ ಇನ್ಮೇಲೆ ನನ್ನ ನೋಡೋಕೆ ಬರಬೇಡಿ, ಫೋನಲ್ಲೇ ಮಾತಾಡೋಣ, ಸರಿನಾ?
ಏನಾದರೂ ಹೇಳಿದ್ರೆ ಹೀಗೆ ಹೇಳ್ತೀಯಪ್ಪ ನೀನು.
<laughs> ಮತ್ತೆ ಇನ್ನೇನು ಹೇಳ್ಬೇಕು ನಿನಗೆ?
ಬಾಯ್ ಚಿನ್ನು, ಬರಲಾ?
ಯಪ್ಪ, ಚಿನ್ನು ಅಂತ ಕರೆದ್ರೆ ನಿಜವಾಗ್ಲೂ ನನಗೊಂಥರ ಅನ್ಸುತ್ತೆ ಜೈ.
ಸರಿ ಬೇಡ ಬಿಡು, ಮುದ್ದು ಅಂತ ಕರೀಲಾ?
ಬೇಡಪ್ಪ, ಚಿನ್ನು ಅಂತಾನೆ ಕರಿ. ಹಾಗೆ ನನ್ನ ಕಡೆಯಿಂದನೂ ನಿನ್ಗೊಂದು ಸರ್ಪ್ರೈಸ್ ಇದೆ ಜೈ.
ಏನು ಶೋಭಾ ಅದು, ಈಗಲೇ ಕೊಡು.
ನಾಳೆ ನೀವು ನನಗೆ ಸರ್ಪ್ರೈಸ್ ಕೊಡ್ತೀರಲ್ವಾ, ಅವಾಗಲೇ ನಾನು ಕೊಡ್ತೀನಿ.
ಹೌದಾ, ನಿಜವಾಗ್ಲೂ?
ನಿಜವಾಗ್ಲೂ ಕೊಡ್ತೀನಿ.
ಏನಿರ್ಬೋದಪ್ಪ, ನಮ್ಮ ಹುಡುಗಿ ನನಗೆ ಸರ್ಪ್ರೈಸ್ ಕೊಡ್ತಾವಳೆ, ಅದು ಫಸ್ಟ್ ಟೈಮ್ ಅಂದರೆ ನಿಜವಾಗ್ಲೂ ನನಗೆ ನಂಬೋಕ್ಕಾಗ್ತಾ ಇಲ್ಲ. ಏನಿರ್ಬೋದು ಶೋಭಾ?
ನೋಡೋಣ ಜೈ, ನೀವು ನನಗೆ ಯಾವ ಥರ ಸರ್ಪ್ರೈಸ್ ಕೊಡ್ತೀರಾ, ನಾನು ಯಾವ ಥರ ಕೊಡಬೇಕು ಅಂತ ಆಮೇಲೆ ಯೋಚನೆ ಮಾಡ್ತೀನಿ.
ಹೌದಾ?
ಅಪ್ಪಯ್ಯ ಜಯಕುಮಾರ, ಬಾರಪ್ಪ, ಗೊತ್ತಾಯ್ತು ಹೋಗನಿ.
ಹ್ಞೂ ಅಜ್ಜಿ ಬಂದೆ. ಸರಿ ಶೋಭಾ, ಹೊರಡ್ತಾ ಇದ್ದೀವಿ, ಬಾಯ್. ಹೇಳಿದ್ದೆಲ್ಲ ನೆನಪಿದೆ ಅಲ್ವಾ? ರಾತ್ರಿಗೆ ಫೋನ್ ಮಾಡ್ತೀನಿ, ಏನಾದರೂ ಮಲ್ಕೊಂಡ್ರೆ ಬೆಳಗ್ಗೆ ಸಿಕ್ಕಿದಾಗ ನಿಜವಾಗ್ಲೂ ಹೊಡಿತೀನಿ.
ಹೌದಾ? ಹಾಗಾದರೆ ಫೋನ್ ತೆಗಿಯಲ್ಲ, ನೋಡೋಣ ನಾಳೆ ಹೊಡಿತೀರಾ ಅಂತ.
ಹಂಗೇನಾದರೂ ಮಾಡಿದ್ಯಾ ಅಂದರೆ ನಿಜವಾಗ್ಲೂ ನಾನು ಬರೋದೇ ಇಲ್ಲ ನಾಳೆ ಅಷ್ಟೇ.
ಎಲ್ಲ ನೀವೇ ಮಾತಾಡ್ತೀರಪ್ಪ, ನಾನು ಏನಾದರೂ ಹೇಳಿದ್ನ ಫೋನ್ ತೆಗಿಯಲ್ಲ ಅಂತ?
ನೀನು ಒಂದೊಂದು ಸರಿ ಹಾಗೆ ಎಷ್ಟು ಸರಿ ಫೋನ್ ಮಾಡಿದ್ರು ಫೋನೇ ತೆಗಿಯಲ್ಲ, ಆಮೇಲೆ ಯಾವಾಗಲೂ ಫೋನ್ ಮಾಡ್ತೀಯ ನೀನು.
ನಾನು ಬ್ಯುಸಿ ಇದ್ದಾಗ ತೆಗಿಯಲ್ಲಪ್ಪ.
ಸರಿ, ಪ್ಲೀಸ್ ಫೋನ್ ತೆಗಿಬೇಕು, ಓಕೆನಾ? ಬರಲಾ, ಬಾಯ್.
ಸರಿ ಜಯ, ಆಯಿತು, ಹುಷಾರಾಗಿ ಹೋಗಿ ಬನ್ನಿ.
ಓಕೆ ಶೋಭಾ, ಬರಲಾ?
ಆಯಿತು, ಹೊರಡಿ. ಎಷ್ಟು ಸರಿ ಹೇಳ್ತೀರಾ?
ಏನು ಮಾಡೋದು, ನೀನು ಬಿಟ್ಟು ಹೋಗೋಕೆ ಮನಸ್ಸಿಲ್ವಲ್ಲ ಅದಕ್ಕೆ.
ಪರವಾಗಿಲ್ಲ, ನಾಳೆ ಹೆಂಗಿದ್ರು ಸಿಗ್ತೀರಲ್ವಾ, ಹೊರಡಿ ಇವಾಗ. ಆಮೇಲೆ ಮರ್ತು ಬಿಟ್ಟಿರಾ, ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ, ಎಷ್ಟು ಗಂಟೆಗೆ ರೆಡಿ ಆಗಬೇಕು ಅದನ್ನು ಫೋನ್ ಮಾಡಿ ಹೇಳಿ.
ನಿಜವಾಗ್ಲೂ ಹೇಳ್ತೀನಿ, ಅದನ್ನು ಮರಿತೀನಾ? ಬಾಯ್. ಅಜ್ಜಿ ಬನ್ನಿ ಹೊರಡೋಣ.
ಹ್ಞೂ ಆಯ್ತಾನಪ್ಪ ಮಾತಾಡಿದ್ದು?
ಹ್ಞೂ ಅಜ್ಜಿ ಆಯಿತು, ಬನ್ನಿ ಹೊರಡೋಣ. ಆಂಟಿ ಅಂಕಲ್ ಹೋಗ್ಬಿಟ್ಟು ಬರ್ತೀವಿ.
ಸರಿ ಕಣಪ್ಪ ಜಯ, ಹುಷಾರು.
ಹಾಗೆ ಆಂಟಿ, ನಾಳೆ ಶೋಭನ್ ಕರ್ಕೊಂಡು ಹೋಗಿ ಬರ್ತಾ ಇದ್ದೀನಿ, ಪರ್ಚೇಸಿಂಗ್ ಇದೆ ಸ್ವಲ್ಪ, ಕಳಿಸ್ಕೊಡಿ.
ಹ್ಞೂ ಹ್ಞೂ ಆಯ್ತು, ಕರ್ಕೊಂಡೋಗಪ್ಪ ಬಂದು.
ಸರಿ ಆಂಟಿ. ಅಜ್ಜಿ ಬನ್ನಿ ಹೊರಡೋಣ.
ಅಮ್ಮಯ್ಯ ಮಂಗಳಮ್ಮ, ಬರೋಣೇನಮ್ಮ ನಾವಿನ? ಹ್ಞೂ ಕಣಮ್ಮ, ಒಳ್ಳೇದಾಗ್ಲಿ, ಹೋಗಿ ಬರ್ರಿ. ನಡಿಯಪ್ಪ ಜಯ. ಶೋಭಾ, ಹೋಗಿ ಬರ್ತೀವಿ ಕಣಪ್ಪ. ಹ್ಞೂ ಅಮ್ಮ, ಒಳ್ಳೇದು, ಹೋಗಿ ಬರ್ರಿ.
ಅಜ್ಜಿ ಕೂತ್ಕೊಂಡಿದ್ದಾರೆ, ಹೊರಡೋಣ.
ಹ್ಞೂ ನಡಿಯಪ್ಪ, ಯಾಕೆ ಕೂತ್ಕೊಂಡಿದ್ದೀನಿ.
ಶೋಭಾ, ಬೆಳಗ್ಗೆ ಬೇಗ ಬರ್ತೀನಿ, ರೆಡಿ ಇರು ಆಯಿತಾ?
ಹ್ಞೂ ಜಯ, ಆಯ್ತು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ. ಹಾಗೆ ಸ್ನೇಹಿತರೆ, ನಾಳೆ ಬರುವಂತ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್, ಹಾಗೆ ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಕೂಡ ಆಗಿರುತ್ತೆ. ತುಂಬಾ ಜನ ತುಂಬಾ ಕಮೆಂಟ್ ಮಾಡ್ತಾ ಇದ್ದೀರಾ, ಆ ಒಂದು ವಿಡಿಯೋ ಬೇಗ ಹಾಕಿ ಅಂತ ಹೇಳ್ಬಿಟ್ಟು. ಸೊ ಅವರಿಗೋಸ್ಕರ ಅಲ್ಲದೆ ಇದ್ರೂ ಕೂಡ ಈ ಒಂದು ಪ್ರೊಸೆಸಿಂಗ್ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಎಡಿಟಿಂಗ್ ಮಾಡಬೇಕು ಅಂತ ತುಂಬಾನೇ ಪ್ಲಾನಿಂಗ್ ಮಾಡಿದ್ದೀನಿ. ನಾಳೆ ಅದು ಯಾವ ವಿಡಿಯೋ ಅಂತ ಹೇಳ್ಬಿಟ್ಟು ನಾಳೆ ವಿಡಿಯೋ ನೋಡಿದಾಗಲೇ ನಿಮಗೆ ಗೊತ್ತಾಗುತ್ತೆ. ಆದ್ರೆ ನಾನು ಮೊದಲೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಕೂಡ ಬ್ಯಾಡ್ ಕಮೆಂಟ್ ಮಾಡಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ನನಗೂ ಕೂಡ ಆ ಒಂದು ವಿಡಿಯೋ ಮಾಡೋದು ಇಷ್ಟ ಇಲ್ಲ. ಯಾಕಂದ್ರೆ villegelife ಸ್ಟೈಲಲ್ಲಿ ಈ ತರ ಎಲ್ಲ ಏನು ಇರಲ್ಲ. ಆದ್ರೂ ಕೂಡ ಈ ಒಂದು ಕಂಟೆಂಟ್ ಶುರು ಆಗ್ಬಿಟ್ಟಿದೆ, ಸ್ಟಾರ್ಟ್ ಆಗಿದೆ. ಸೊ ಇದನ್ನ ಎಲ್ಲಿ ಎಂಡ್ ಮಾಡ್ಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಸ್ಟೋರಿ ಕೂಡ ತುಂಬಾ ಜನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಇದೇ ಕಂಟಿನ್ಯೂ ಮಾಡಿ ಕೂಡ ಅಂತಾನೆ ಹೇಳ್ತಾ ಇದ್ದೀರಾ ನನಗೆ. ಹಾಗಾಗಿ ಇವಾಗ ಮೂರು ಮೂರು ಮನೆ ಅಂದ್ರೆ ಇವಾಗ ಮೂರು ಕುಟುಂಬಗಳನ್ನ ಕೂಡ ಸೇರಿಸಿ ಆ ವಿಡಿಯೋ ಮಾಡ್ಕೊಂಡು ಹೋಗ್ಲೇಬೇಕಾಗುತ್ತೆ. ಯಾಕಂದ್ರೆ ಇವಾಗ ನಿಮ್ಗೂ ಕೂಡ ಇಂಟ್ರೆಸ್ಟ್ ಇದೆ ಮುಂದೆ ಸ್ಟೋರಿ ಹೇಗಿರುತ್ತೆ ಏನು ಅನ್ನೋದು. ಹಾಗಾಗಿ ನಾಳೆ ಒಂದು ವಿಡಿಯೋ ಅದು ಮುಗಿದ್ಬಿಟ್ರೆ ನೆಕ್ಸ್ಟ್ ಪ್ರೊಸೆಸಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಕೆಲಸಗಳೆಲ್ಲ ತುಂಬಾ ಇದೆ, ತುಂಬಾ ಚೆನ್ನಾಗಿ ವಿಡಿಯೋ ಹೋಗುತ್ತೆ. ಹಾಗೆ ತುಂಬಾ ಜನ ಕಮೆಂಟ್ ಮಾಡ್ತೀರಾ, ಬರೀ ಮಾತಾಗುತ್ತೆ, ವಿಡಿಯೋ ಹಾಕಿ ವಿಡಿಯೋ ಹಾಕಿ ಅಂತ. ನೋಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ ನಾನು, ನನಗೆ ತುಂಬಾ ಟೆನ್ಷನ್ ಕೊಡ್ಬೇಡಿ ಸ್ನೇಹಿತರೆ. ನಾನೇ ಒಂದು ರೂಟಲ್ಲಿ ಹೋಗ್ತಾ ಇರ್ತೀನಿ, ಮಧ್ಯದಲ್ಲಿ ನೀವು ಹಾಗೆ ಮಾಡಿ ಹೀಗೆ ಮಾಡಿ ಅಂತ ನಿಮಗೆ ಬೋರ್ ಆಯ್ತು ಅಂತ ನನಗನ್ಸುತ್ತು ಅನ್ನಿಸ್ತು ಅಂದ್ರೆ ನನಗೆ ಇಂಟ್ರೆಸ್ಟ್ ಇರಲ್ಲ ವಿಡಿಯೋ ಮಾಡೋದಕ್ಕೆ. ಅದಕ್ಕಾಗಿ ದಯವಿಟ್ಟು ಒಂದೊಂದು ವಿಡಿಯೋ ಹಾಗೆ ಬರುತ್ತೆ, ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಎಲ್ಲ ವಿಡಿಯೋನು ನಾನು ಅದೇ ಥರ ಮಾಡಕ್ ಹೋಗೋದಿಲ್ಲ. ನಾನು ಸ್ವಲ್ಪ ಇಂಟ್ರೆಸ್ಟಿಂಗ್ ಇರಬೇಕು ಅಂತಾನೆ ನಾನು ವಿಡಿಯೋ ಮಾಡ್ತೀನಿ. ತುಂಬಾ ಮಾತಾಗುತ್ತೆ ಅಂತ ಹೇಳ್ತೀರಾ, ಯಾಕಂದ್ರೆ ಸ್ಟೋರಿ ಕಂಟೆಂಟ್ ಶುರು ಆಗ್ಬೇಕು ಅಂದ್ರೆ ಮಾತುಗಳು ಇದ್ದೇ ಇರುತ್ತೆ. ಹಾಗಾಗಿ ದಯವಿಟ್ಟು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಓಕೆನಾ? ಈಗ ಬರೀ ಮನೆಗಳಲ್ಲಿ ಅವರವರ ಒಂದು ರೊಟೀನ್ ಹಾಕ್ತಾ ಹೋದ್ರೆ ಅದು ಕೂಡ ನಿಮ್ಗೆ ಬೋರ್ ಅನ್ಸುತ್ತೆ ಅಲ್ವಾ? ಅವೆಲ್ಲ ಮುಂದೆ ಇದ್ದಿದ್ದೇನೆ, ಅದೆಲ್ಲ ಕಾಮನ್. ಈಗ ಒಂದು ಫಂಕ್ಷನ್, ಒಂದು ಸಾಂಪ್ರದಾಯಿಕವಾಗಿ ಹಳ್ಳಿ ಕಡೆ ಯಾವ ರೀತಿ ಮಾಡ್ತಾರೆ ಆ ಒಂದು ಸ್ಟೋರಿಗಳನ್ನ ನೀವೆಲ್ಲ ಒಂದು ಕ್ಲಿಯರ್ ಆಗಿ ನಾನು ಕೊಡ್ತಾ ಹೋಗ್ತಾ ಇದ್ದೀನಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ಕ್ಲಿಯರಿಟಿ ಇರಲಿ ಅನ್ನೋ ಒಂದು ಆಸೆ ಅಷ್ಟೇ ನನಗೆ. ಸೊ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ವಿಡಿಯೋನ ದಯವಿಟ್ಟು ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, ಮತ್ತೆ ನಾಳೆ ತುಂಬಾನೇ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಒಂದು ಸ್ಟೋರಿ ಬರ್ತಾ ಇದೆ ನಾಳೆ, ದಯವಿಟ್ಟು ಮಿಸ್ ಮಾಡಬೇಡಿ ಅಂತ ಹೇಳ್ತಾ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.